Hi, welcome to Anju Santhu YouTube channel. ಎಲ್ಲರೂ ಹೇಗಿದ್ದೀರಾ? ನೋಡಿ, ನಮ್ಮ ಅಕ್ಕ ಇನ್ನೂ ಪೂಜೆ ಮಾಡ್ತಾನೆ ಅವಳೆ. ಸೊ ಬೆಳಗ್ಗೆಯಿಂದನೂ ಪೂಜೆ ಮಾಡ್ತಾನೇ ಇದ್ದಾಳೆ. ಸೊ ಅವಳು ಪೂಜೆ ಮಾಡೋದು ನೋಡೋಣ. ಆ್ಯಂಡ್ ನನ್ನ ಮಗಳು ಏನು ಹೇಳ್ತಾಳೆ ಕೇಳಿ ಫ್ರೆಂಡ್ಸ್.
ಎಲ್ಲರಿಗೂ welcome back to my Chikki channel. So please ನಮ್ಮ ಚಿಕ್ಕಿನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮಾಡಬೇಡಿ,
ಇನ್ಸ್ಟಾಗ್ರಾಮಲ್ಲೂ ಇದೆ, ಪ್ಲೀಸ್ ಫಾಲೋ ಮಾಡ್ಕೊಳ್ಳಿ.
ಮಾಡಬೇಡಿ, ಫಾಲೋ ಮಾಡಬೇಡಿ.
ನಾನು ನಮ್ಮ ಚಿಕ್ಕಿ ಮಗಳು.
ಮಗಳು ಅಂತೆ, ನಾನು ಮಗ.
ಬಾಯ್.
ನೀವು ನಿಮ್ಮ ಮಗ ತೋರಿಸಿ ತೋರಿಸಮ್ಮ.
ದೋಸ್ದು ನೀನು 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 ನಿಂತ್ಕೊಂಡು ನೀನು ತೋರಿಸ್ತೀನಿ ಹೆಂಗಿದೆ ನೋಡಿ ಅಂತ ಚೆಂಗ್ಳುಗಳು.
ಮೇಕಪ್ ಮೇಕಪ್ ನೀನು ತೋರಿಸು.
ಚಂಗ್ಲುಪುಟ್ಟಿ.
ಇವತ್ತು ನಮ್ಮ ಅಕ್ಕ ಒಂದು ಗಿಫ್ಟ್ ತರಿಸ್ಕೊಂಡಿರೋ, ಸರ್ಪ್ರೈಸ್ ಗಿಫ್ಟ್. ಅದೇನು ಅಂತ ನಾನು ನಿಮಗೆ ಆಮೇಲೆ ತೋರಿಸ್ತೀನಿ. ಆ್ಯಂಡ್ ಅವಳು ಪೂಜೆ ಮಾಡ್ತಿದ್ಲು, ಟೈಮ್ ಆಗ್ತಿತ್ತು ಅಂತ ಸ್ವಲ್ಪ ಅಡುಗೆ ಮಾಡು ಅಂತ ಹೇಳಿದ್ಲು. ನಾನು ಮೊಳಕೆ ಕಾಳು ಸಾಂಬಾರಿಗೆಲ್ಲ ಮಸಾಲೆ ಇಟ್ಕೊಂಡು ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಿದ್ದೆ. ಆ್ಯಂಡ್ ಇದು ಅವಳದು ಬರ್ಡೇ ಗಿಫ್ಟ್. ಆ ಗಿಫ್ಟ್ ಏನು ಅಂತ ಯಾರೂ ವೀಡಿಯೋ ಸ್ಕಿಪ್ ಮಾಡದೆ, ಸೊ ದಯವಿಟ್ಟು ವೀಡಿಯೋ ಫುಲ್ ನೋಡಿ ಅಂತ ಹೇಳ್ತಾ ನಿಮಗೆ ಆ ವಿಡಿಯೋ ಏನು, ಅದು ಐಟಮ್ಸ್ ಏನು ಅಂತ ನಿಮಗೆ ಆಮೇಲೆ ತೋರಿಸ್ತೀನಿ. ಆ್ಯಂಡ್ ನಾನು ಅವಳು ಪೂಜೆ ಮಾಡಿದ್ಲು, ನಾನು ಮಸಾಲೆ ಎಲ್ಲ ಇಟ್ಕೊಂಡು ರುಬ್ ರುಬ್ಕೊಂಡು ಸಾಂಬಾರು ಮಾಡೋಣ ಅಂತ ಮಾಡ್ತಾಯಿದ್ದೆ. ಸೊ ನಮ್ಮ ಮನೆ ಅವ್ರ ಮನೆಯೂ ಪಕ್ಕ ಪಕ್ಕಲ್ಲೇ ಇರೋದ್ರಿಂದ ಇಬ್ಬರು ಅಡ್ಜಸ್ಟ್ ಮಾಡ್ಕೊತಾ ಇರ್ತೀವಿ ಹಂಗಂಗೆ. ಸೊ ನೋಡಿ, ನಾನು ಫಸ್ಟ್ ಟೈಮ್ ನಾನೇ ನೇಲ್ ಪಾಲಿಷ್ ಹಾಕೊಂಡು ನೇಲ್ ಆರ್ಟ್ ಮಾಡ್ಕೊಂಡಿದ್ದೀನಿ. ಸೊ ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ಅಡುಗೆ ಎಲ್ಲ ಮುಗಿಸಿ ಕುಕ್ಕರಲ್ಲಿ ಇಟ್ಬಿಟ್ಟು ಅವಳು ಅರ್ಧ ಪೂಜೆನೂ ಮುಗಿಸ್ಕೊಂಡ್ಳು. ಆ್ಯಂಡ್ ನಾನು ಮಸಾಲೆ ಎಲ್ಲ ರುಬ್ಬಿ ಕಾಳೆಲ್ಲ ಒಗ್ಗರಣೆ ಹಾಕಿಬಿಟ್ಟು, ನೀವು ಬೇಕಿದ್ರೆ ಶಾರ್ಟ್ಸಲ್ಲಿ ನೋಡಿ, ಸಾಂಬಾರು ಫುಲ್ ವೀಡಿಯೋಸ್ ನಿಮಗೆ ಸಿಗುತ್ತೆ. ಆ್ಯಂಡ್ ಅವಳು ನಾನು ರೈಸ್ ಸಾಂಬಾರು ಮಾಡಿದೆ, ಅವಳು ರೈಸ್ಗಿಡ್ತಾ ಇದ್ದಾಳೆ, ರೈಸ್ ಮಾಡ್ತಾ ಇದ್ದಾಳೆ.
ಹೂವು ಬೇರೆ ಕೊಟ್ಟವಳೆ. ನಾನು ಹೇರ್ ಕಟ್ ಬೇರೆ ಮಾಡಿಸ್ಕೊಬಿಟ್ಟಿದ್ದೀನಿ. ಇಷ್ಟುದ್ದ ಕೂದಲು ಹೂವು ಹೆಂಗೆ ಮುಡ್ಕೊಳ್ಳೋದು
ಮುಖ ಮಲ್ಗೆ ಇಷ್ಟ ಅಂತ ಕೊಟ್ರೆ ನಾಟಕ ಆಡ್ತಾಳೆ.
Ding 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 ding.
ನೋಡಿ ಫ್ರೆಂಡ್ಸ್.
ಯಾದಿಕೋ ನೀನು ಈಚೆ ಹೋಗೋರು ಒಳಗೆ ಬಂದು ಬಂದು ನಿಂತ್ಕೋತಾರೆ.
ಆಯ್ತು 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 ಆಯ್ತು.
ಆ್ಯಂಡ್ ಹೇರ್ ಕಟ್ ಬೇರೆ ಮಾಡಿಸಿರೋದ್ರಿಂದ ಹೂವು ಕೊಟ್ಬಿಟ್ಟು ನನಗೆ ಇದು ಮಾಡಿದ್ಲು. ಮಕ್ಕಳು ನೋಡಿ ಹೆಂಗೆ ಆಡ್ತಾ ಇದ್ದಾವೆ ಅಂತ ಟ್ಯೂಷನಿಂದ ಕರ್ಕೊಂಡು ಬಂದೆ. ಆ್ಯಂಡ್ ಇವತ್ತು ಸರ್ಪ್ರೈಸ್ ಅಂತ ಹೇಳಿದ್ನಲ್ಲ, ಸೊ ಅವಳು ರೆಡಿ ಆಗ್ತಾಯಿದ್ಲು. ನಾನು ಲಿಪ್ಸ್ಟಿಕ್ ತಂದಿದ್ಲು, ಹಚ್ಕೊಂಡು ನೋಡಿದೆ ಹೆಂಗೆ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು.
ಸರ್ಪ್ರೈಸ್ ನನ್ನ birthday ಗಿಫ್ಟ್.
ನೋಡಿ, ಇದೇ ಅವಳ ಸರ್ಪ್ರೈಸ್ ಗಿಫ್ಟ್.
ಹೇಗಿದೆ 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 ಹೇಗಿದೆ? ನಾನು ಯಾವಾಗಲೂ ಒಂದು ಒಡವೆ ತರೋದೇ ಇಲ್ಲ, ಯಾವಾಗಲೇ ತಗೊಂಡ್ರು ಎರಡು ಮೂರೇ ತಗೊಬರೋದು. ಇದೆಲ್ಲ ಎಷ್ಟು ಎಷ್ಟು ಗ್ರಾಮ್ ಇದೆ, ಎಷ್ಟು ರೇಟ್ ಆಯಿತು ಅಂತ ಕಮೆಂಟ್ ಮಾಡಿ.
ಹಿಡ್ಕೊ ಹಿಡ್ಕೊ ನೀಟಾಗಿ
Original rate, original gram next ವಿಡಿಯೋದಲ್ಲಿ ಹಾಕ್ತೀವಿ.
ನೋಡಿ ಫ್ರೆಂಡ್ಸ್, ಇವತ್ತು ಮಾಂಗಲ್ಯ ಧಾರಣೆ ಆಗ್ತಿದೆ.
ಇನ್ನು ತುಂಬಾ ದಿನಗಳ ಆಸೆ. ಬಾರೋ ತಗೊಳ್ಳೋ.
ಇವರೇ ನಮ್ಮ ಬಾವ, ಕೆ ಇ ಬಿ ಬಾವ.
ಹಾಕಿದ್ದೀನಿ.
ಬಿಡದೆ ಇರೋ, ಚಕ್ರ
ನೋಡಿ ಫ್ರೆಂಡ್ಸ್, ನಾವು ಇವ್ರ ಮದುವೆ ಆಗಿರೋದು ನೋಡೇ ಇಲ್ಲ. ನಾನು ತುಂಬ ಚಿಕ್ಕ ಹುಡುಗಿ.
ಇರಿ ಇರಿ, ಸ್ಟ್ರೈಟ್ ಮಾಡೆ. ನೀನ್ ಮಾಡೆ ಸ್ಟ್ರೈಟ್, ಅಡ್ಡ ಮಾಡ್ಬಿಡ. ಆನ್ ಮಾಡ್ಬಿಟ್ಟ.
ಇಲ್ಲ, ಈಗ
ಬಾಸ್ ಕಾಣಿಸ್ತಾ ಇಲ್ಲ.
ಅವನ್ ಯಾಕೆ ಬಾ.
ಓ ಇವಾಗ ಸ್ಟಾರ್ಟ್. ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಏತುನ ಕಂಟೆ ಬದ್ಧಾನಿ ಶುಭ ಜೀ. ಸಾರಿ, ಏನೇನೋ ಹೇಳ್ಬಿಡ್ತಾ ಇದ್ದೀನಿ, ಹೇಳಕ್ ಬರ್ತಿಲ್ಲ. ಹಾಂ ಓಕೆ ಆಯ್ತು. ಅಕ್ಷತೆನೇ ಕೊಟ್ಟಿಲ್ಲ. ಅಕ್ಷತೆ ಅಕ್ಷತೆ ಹೂವು ಕೊಡೋದು, ಹೂವನೇ ಹಾಕ್ಲಿ.
ನಾನೇ ಹಾಕ್ಬೇಕಾ?
ನೀವೇ ಹಾಕ್ಬೇಕು. ಕಾಲಿಗೆ ಬೀಳಮ್ಮ ನೀನು.
ದೀಪು, ಇದಕ್ಕೆ ಹಿಂದೆ ಕಾಣಿಸ್ತಿದೆ, ನನ್ನ ಮಾಡಬೇಡ, ಹಿಂಗೆ ನಿಂತ್ಕೊಂಡ್ ಮಾಡ.
ದೀಕ್ಷಾ ನನಗೆ ಸಿಗಲ್ಲ ಕಣೆ ವಿಡಿಯೋ. ರಿಂಗ್ ರಿಂಗ್ ಹಾಕ್ಸ್ಕೊಬಿಡಮ್ಮ ರಿಂಗು.
ಹಾಕ್ಬಿಡಮ್ಮ, ಎರಡೂನು ಹಾಕ್ಬಿಡು.
ಇಲ್ಲಿ ಬರೀ ನೈಂಟಿ ಮಿನಿಟ್ಸ್ ಅಷ್ಟೇ ಇರೋದು.
ಹಂಗೆ ಆಫ್ ಮಾಡಿರು, ಆಮೇಲೆ ಕಂಟಿನ್ಯೂ ಮಾಡು.
ನೀ ಒಂದು ಪಪ್ಪಂಗೊಂದು ಒಂದು ನಿಮಗ್ ತರ್ಬೇಕು ತಾನೆ? ಈ ತರ ಮಾಡ್ತಾರ ಪಾಪ.
ಬಾರೇ ಬಾರೇ ದೀಕ್ಷಾ, ಆಯ್ತಾ?
ಹಾಂ ಅದು ಎರಡು ಒಂದೇ ಕೈಗೆ ಹಾಕ್ಸ್ಕೊತ್ಯಾ?
ಇದು ನಾಲ್ಕಲ್ಲೇ ಏನಿಲ್ಲ, ತಿರುಗ್ತದೆ. ಆಫ್ ಮಾಡ್ಕೊಳ್ರಿ. ಈ ಬೆರಳಲ್ಲಿ ಹಾಕ್ರಿ, ಹೆಬ್ಬೆರಳಲ್ಲಿ ಹಾಕ್ರಿ. ಇದು ಇಲ್ಲ, ಇದಕ್ಕೆ ಇದು ಇಂದ ಮಾಡ್ರಪ್ಪ.
ಹಾಂ ಹಿಂಗೆ ಇಟ್ಕೊ ಇವಾಗ.
ನೀವು ಭಾವ
ಹೇಳಿ ಅಕ್ಕವ್ರೆ, ಏನು ಹೇಳಕ್ ಇಷ್ಟಪಡ್ತೀರಾ ಈಗ ಈ ಸಂದರ್ಭದಲ್ಲಿ ನೀವು?
ಇದು ನನ್ನ ಬರ್ತಡೇ ಗಿಫ್ಟು.
ಎಸ್
ಇದು ತುಂಬಾ ದಿವಸದಿಂದ ಆಸೆ ಇತ್ತು ತಗೋಬೇಕು ಅಂತ. ನನ್ನ ಬರ್ತಡೇ ಅದೇ ಖುಷಿ. ಅದೇ ಹಾಕ್ಸ್ಕೊಂಡಿದ್ ಲೇಟಾಗಿ
ಹೇಳಿ ನಮಗೆ ಸ್ವೀಟು.
ಬರೋಗಿ ನೆಕ್ಸ್ಟ್ ಮಂತ್.
ನೋಡಿ ಫ್ರೆಂಡ್ಸ್, ಇಲ್ಲಿಗೆ ಇವತ್ತಿನ ಬ್ಲಾಗ್ ಮುಗಿದಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ.
ನಮ್ದೊಂದು ಫೋಟೋ ಹೊಡ್ಕೊಂಬಿಡ, ಹಾಕೊಂಬಿಡು.
ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ತುಂಬ ದಿನ ಆಗಿತ್ತು ನನ್ನ ಬ್ಲಾಗ್ ಸ್ಟಾರ್ಟ್ ಮಾಡಿ. ಸೊ ಇವತ್ತು ಬ್ಲಾಗ್ನ ಸ್ಟಾರ್ಟ್ ಮಾಡಿ ನಮ್ಮ ಅಕ್ಕೊಂದು ಸರ್ಪ್ರೈಸ್ ಗಿಫ್ಟ್ ತೋರಿಸಿದ್ದೀನಿ. ಓಕೆ, ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.
ಬಾಯ್
ಬಾಯ್ ಬಾಯ್.
ಬಾಯ್. Hello guys, bye ಮಾಡಿ.